ಸೂಚನೆ: ನಮಸ್ಕಾರ ಸ್ನೇಹಿತರೆ, ನಮ್ಮ ವಿಡಿಯೋದಲ್ಲಿ ಬರುವಂತಹ ಎಲ್ಲ ಪಾತ್ರಗಳು ಕಾಲ್ಪನಿಕವಾಗಿವೆ. ನಮ್ಮ ವಿಡಿಯೋ ಬರೀ ಕಾಮಿಡಿಗೆ ಮಾತ್ರ. ಯಾವುದೇ ತರಹದ ತಪ್ಪುಗಳಾದಲ್ಲಿ ಕ್ಷಮಿಸಿ.
ಹಿಂಗ್ ಮಾಡಿ ಗೋವಾಕ್ ಬಂದಿ ನೋಡಪ್ಪ ದೋಸ್ತ.
ಹೌದನ್ಲಿ ದೋಸ್ತ, ಹೋಗುಂಬಾಲಿ.
रोम रोम भाइयों, सिस्टम पार देंगे।
ಬರ್ಲಿಪ್ಪ, ಬರ್ರಿ. ಆ ನಮೂನಿ ಎದಕ್ ಮಾಡಾಕತ್ತೀರಿ? ಯಪ್ಪ, ಹೆಂಗು ಸಂಜೆ ಆಗೈತಿ ಈಗ. ಈಗ ರೂಮ್ ಬುಕ್ ಮಾಡ್ಕೊಂಡು ಹೋಗುಂಬಾಲಿ.
ಬಾಲೇಪ್ಪ, ಹೋಗುಂಬಾ, ಬಾ, ಹೋಗುಂಬಾ.
ಅಣ್ಣ, ಇಲ್ಲಿ ರೂಮ್ ಅದ ಅಣ್ಣ?
ಹಾಂ, ಅದಾವಣ.
ಎಲ್ಲ ಅದಾವಣ್ಣ?
ಒಂದ್ 2 ನಿಮಿಷ ನಾ ಬಂದ್ ಬರ್ತೀನಿ. ಇವ್ರು ಎಲ್ಲಿಂತ್ರ ಬಂದಾರ ಏನು ಯಾಕನ್ನ ನಿಮ್ದು ರೂಮ್ ಇತ್ತಲ್ಲ.
ಏಳು ಜನ ಅದೀವಿ ನೋಡೋಣ ನಾವು.
ಬಾಡಿಗೆ 10,000 ಆಗತ್ತೆ ನೋಡೋಣ ಒಂದ್ ದಿವ್ಸದ್ದು.
ತಡಿ ಅಣ್ಣ, ಸ್ವಲ್ಪ ಕೇಳ್ಕೊಂಡ್ ಬರ್ತೀನಿ ನಮ್ಮ ಬಾಡಿಗೆದು. ಅವ್ರು ಬಾಡಿಗೆ 10,000 ಅನ್ನಕತ್ತಾರ ಅಲ್ಲಿ, ಏನ್ ಮಾಡೋದು?
7,000 ರೂಪಾಯಿ ಕೇಳ್ಬಿಡ ನೀನು.
ಬ್ಯಾಡ, ಜಾಸ್ತಿ ಆಕೈತದು. 3,000 ರೂಪಾಯಿ ಕೇಳುಂಬಾ, 3,000 ರೂಪಾಯಿ.
ಬಾ ಬಾ.
ಬಾ, ಹೋಗುಂಬಾ, ಬಾ, ಕೇಳುಂಬಾ. ಅವ್ರು ಕೊಟ್ರ ತಗೊಳ್ಳೋಣಂತ, ಇಲ್ಲಿ ಹೊಳಿ ಬರೋಣ ಅಂದ್ರೆ ಇಲ್ಲ, 3,000 ಕೊಡ್ತೀವಿ ನೋಡ್ ನಾ ಬಾಡಿಗೆ.
ಏ, ಆಗಂಗಿಲ್ಲ ಬಿಡೋಣ ರೂಮ್.
ಏ ಅಣ್ಣ, ಹಂಗ್ ಮಾಡಕ್ ಹೋಗ್ಬೇಡ್ರು ಅಣ್ಣ ನೀವು.
ಏ, ನಮ್ ಕಡೆ ರೂಮ್ ಇಲ್ಲಪ್ಪ.
ಏ ಅಣ್ಣ.
ಲಾಸ್ಟ್ 9,000 ಕೊಡ್ತೀವಿ ನೋಡಪ್ಪ.
ಏ ಅಣ್ಣ, ಅಷ್ಟ ಬೇಡ. 7,000 ರೂಪಾಯಿ, 7,000 ರೂಪಾಯಿ ಕೊಡ್ತೀವಿ ನೋಡ್ ನಾವು. ಅದಕ್ಕಿಂತ ಜಾಸ್ತಿ ಒಂದ್
ಏ, 8,000 ರೂಪಾಯಿ ಕೊಟ್ಬಿಡಪ್ಪ ಹೋರಿ.
ಇರ್ಲಿ ಬಾ ಅಣ್ಣ, ರೂಮ್ ತೋರಿಸ್ ಬರ್ರಿ.
ಹಾ, ಬಾ ಅಣ್ಣ. ತೋರಿಸ್ತೀನಿ ಬರ್ರಿ.
ಬರ್ರಿ. ಇದ ಅಣ್ಣ ರೂಮ್?
ಹಾ, ಇದ ನೋಡೋಣ ರೂಮ್. ಇದ್ರದ್ದು ಸ್ವಲ್ಪ ರೂಲ್ಸ್ ಅದಾವಣ.
ಹಾ, ಹೇಳ್ರಿ.
ಅದು ಫಾಲೋ ಮಾಡಿದ್ರೆ ಕೊಡ್ತೀವಿ.
ಆಯ್ತಾ ಅಣ್ಣ. ಅಣ್ಣ, ಇದು ನಿಮ್ ರೂಮ್ಸ್?
ಹಾ, ಹೌದಾ. ಇಲ್ಲೇ ಬಾಯಿ ಗಲಾಟೆ ಮಾಡೋದಂಗಿಲ್ಲ.
ಆಯ್ತಣ್ಣ.
ಹಂಗಂದ್ರೆ ಇರ್ರಿ.
ಆಗೈತ ಅಣ್ಣ.
ಹಾ, 8,000 ರೂಪಾಯಿ ನೋಡೋಣ.
ಬೀಚಿಗೆ.
ಈಗ ಹೆಂಗೂ ಸಂಜೆ ಆಗೈತಪ್ಪ, ಇಲ್ಲೇ ಮಕ್ಕೊಂಡ್ಬಿಡು ನಡ್ರಿ.
A few moments later.
ಇದ್ರು ಎದ್ದಾಳವಲ್ರಿ, ಹೆಂಗೂ ಮಕ್ಕೊಂಡ್ಬಿಟ್ಟಾರ ಅವ್ರು ಎಲ್ಲರೂ. ನಾವು ಬೀಚ್ ನೋಡಕ್ ಎದ್ದು ಹೋಗಂಬ ಆ ಕಡೆ. ಫೋಟೋ ಗಿಟೋ ತಕೊಂಬರೋಣ ಬಾ. ಇಲ್ಲ, ಫೋಟೋ ತೆಗೇನ.
ಚಲೋ ತೆಗಿಬೇಕು ನೋಡಿ.
ನೀ ಕುಂದ್ರ, ನೀ ಫೋಟೋ ತೆಗಿತೀನಿ ನೋಡ್ ನಾನ. ಬಂದ ನೋಡ್ಲಿ ಫೋಟೋ.
ದೋಸ್ತ, ತಂಬಲ್ಲಿ ಫೋನ್ ಫೋಟೋ ಹೆಂಗ್ ತೆಗ್ದಿ ನೋಡೋಣ.
ಹಿಂಗ್ ಬಂದ ನೋಡ್ಲಿ, ಎಷ್ಟ್ ಮಸ್ತ್ ಬಂದ ನೋಡ್ಲಿ ಫೋಟೋ.
ಏ, ಎಂತ ಲೇಪ ನೀ, ಎಂತ ಫೋಟೋ ತೆಗ್ದಿ? ಮಂದಿ ಮಂದಿ ಬರ.
ದೋಸ್ತ, ಇದು ಗೋವಾ ಕಂಡಂಗ್ ಕಾಣಕತ್ತಿಯಲ್ಲ ಅಲ್ಲಿ, ಅದು ಏನ್ ಮಾಡೋಣ?
ಹೌದಲ್ಲಿ, ಇಲ್ಲಿ ಗಿಡ ದೊಡ್ಡ ದೊಡ್ಡ ಗಿಡನ ಕಾಣಕತ್ತಿಲ್ಲಲ್ಲ, ಏನ್ ಮಾಡೋಣ?
ಇಲ್ಲಿ ಇಬ್ರು ಬರಾಕತ್ತಾರ, ಬಾಲಿ ಕೇಳೋಂ ಬಾಲಿ ಅವ್ರಿಗೆ.
ಅಲ್ಲೋ ಅಣ್ಣ, ಇದು ಗೋವಾ ಹೌದು ಅನ್ನೋ ಅಣ್ಣ?
ಗೋವಾ?
ಹಾ ಅಣ್ಣ.
ಇದು ಯಾ ಗೋವಾ ಹೋ ಮಾರ್ಯ, ಇದು ಗದಗ ಇದು.
ಏನು ಅಣ್ಣ, ನಾವು ಗೋವಾ ಅಂತ ತಿಳಿದ್ ಬಂದ್ವಿ, ನಾವೆಲ್ಲ ರೊಕ್ಕ ವೇಸ್ಟ್ ಅಣ್ಣ ಈಗ.
ಎಲ್ಲ ವೇಸ್ಟ್ ಗೋವಾ, ಗೋವಾ ಅಲ್ಲಿ ಇದು ಗದಗ ಇದು.
ಆಯ್ತಾ ಅಣ್ಣ? ಏ ಹೋಗುಂಬಾ ಲೇಪ್ಪ, ಇದು ಗೋವಾ ಅಲ್ಲ ಅಂತ ಅವ್ರು ಕರ್ಕೊಂಬಂದು ಹೋಗುಂಬಾ. ಬಲ್ಲಿ ಅವ್ರು ಎದಕ್ಕೆ ಬರುಂಬ. ಏ ಏ ಏ ಎದ್ದೇಳ್ರಿ. ಏ ಎದ್ದೇಳ್ರಿ, ಏ, ಏ. ಏ, ಇದು ಗವಾನಲ್ಲ ಅಂತ ನೋಡ್ಲಿ, ಗದಗ ಅಂತ ನೋಡಿ ಇದು ಊರು. ಈಗ ನಾವ್ ಏನ್ ಮಾಡಕ್ ಬರ್ಲ, ಇದ್ದಿದ್ ರೊಕ್ಕದಾಗ ನಮ್ಮ ಊರಿಗೆ ಹೋಗೋ ನೋಡ್ರಿ, ಮತ್ತೊಮ್ಮೆ ಬರಾಕ್ ಬರ್ಲಿ ಗೋವಾಕ. ಬರ್ರಿ. ಏ, ಹಂಗ್ ಮಾಡಕ್ ಹೋಗ್ಬ್ಯಾಡ್ರಿ ಎಲ್ಲ. ಬರ್ರಿ ಬರ್ರಿ ಬರ್ರಿ, ಇರ್ಲಿ ಬರ್ರಿ, ಸಂಭಾಳಿಸ್ಕೊರಿ ಸತ. ಏ, ಹಂಗ್ ಮಾಡ್ಬಾರ್ದು. ಚಲೋ ಆದ್ರ ಲೈಕ್ ಮಾಡ್ರಿ, ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡ್ರಿ, ಫಾಲೋ ಮಾಡ್ರಿ.
Red colour button.